ಮಾಡಿರೋದು ಹೆಂಗೆ ಮಾಡಿದ್ದಾರೆ, ಏಂತ್ರಲ್ಲಿ ಎಳ್ದಾರಂತನೂ ಗೊತ್ತಾಗ್ತಾಯಿಲ್ಲ ಅದು. ನೋಡಿ ಹೊಟ್ಟೆಲ್ಲ ಉರಿತದೆ ನಾನು ನೋಡಿದ್ರೆ, ಒಂದು ಗೆರೆ ಇಲ್ಲ. ನೋಡಿ ಈಗ ಮುಗ್ದಿದೆ, ಇಷ್ಟೊತ್ತಿಗೆ ಮುಗಿದ್ದು. ಈಗ ಹೊರಟಿದ್ದೀವಿ ಇಲ್ಲಿಂದ. ಇಳಿಸಿದ್ದೀನಲ್ಲ ಅದನ್ನ ತಗೊಬಂದು ಇಲ್ಲಿಗೆ ಇಳಿಸ್ಬೇಕು. ಮತ್ತು ಹನ್ನೊಂದು ಗಂಟೆಗೆ ತುಮಕೂರಿಗೆ ಬೇರೆ ಹೋಗ್ಬೇಕು. ತುಮಕೂರು
ಈ ಟೈರ್ಗಳು ವೀಕ್ ಇದೆ, ಅದಕ್ಕೆ ಒಂಚೂರು ಡೌಟ್ ನನಗೆ. ಏನು ಅಷ್ಟೊಂದು ವೀಕ್ ಆಗಿಲ್ಲ. ಈ ಕಡೆ ಈ ಕಡೆ ಏನೋ ಆ ಕಡೆ ಏನೋ ಗೊತ್ತಿಲ್ಲ, ನೋಡೋಣ ಯಾವ ಕಡೆ ಅಂತ. ಅಣ್ಣ ಇಲ್ಲೇ ಡಬಲ್ ರೋಡ್ ಅಲ್ಲಿ ಇದೀನಿ, ಡಬಲ್ ರೋಡ್. ಎರಡ್ರಲ್ಲಿ ಬಂದ್ಬಿಟ್ರೆ ಮಧ್ಯಕ್ಕೆಲ್ಲ ಅರ್ಧ ಐತದೆ.
बड़ा हरामी हो बेटा।
ಬಂದೆ, ಫೋನ್ ಬರ್ತೈತೆ, ಬೇಗ ಬೇರೆ ಹೋಗ್ಬೇಕಂತೆ. ಮತ್ತೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿ, ಮತ್ತೆ ಇಲ್ಲಿಂದಾನೇ ಕಂಟಿನ್ಯೂ amazon ಅಲ್ಲಿ ಏನೇನಾಗುತ್ತೆ ಏನು ಇವತ್ತು ಅಂತ ಅದು ತೋರಿಸ್ತೀನಿ. ಚಿಕ್ಕ ಗಾಡಿಯಲ್ಲಿ ಇಷ್ಟ ದಿನ ನಾಲ್ಕು ಮೂರ್ ಟ್ರಿಪ್ ನಾಲ್ಕು ಟ್ರಿಪ್ ಏನೋ ದೊಡ್ಡ ಗಾಡಿ ದೊಡ್ಡ ಗಾಡಿಯಲ್ಲಿ ಹೊಡೆದಿರೋದು, ಚಿಕ್ಕ ಗಾಡಿಯಲ್ಲಿ ನೋಡಿರಂತೀವಿ. ಬನ್ನಿ ಈಗ ಸೀದಾ ಲೋಡ್ ಮಾಡ್ಕೊಂಡು ಸಿಗ್ತೀನಿ. ಅಲ್ಲಿ ಬೇರೆ ಟೈಮ್ ಬೇರೆ ಆಗ್ತೈತೆ, ಎಂಟು ಗಂಟೆಗೆಲ್ಲ ಡ್ಯೂಟಿ ಟೈಮ್ ಮುಗಿಯುತ್ತೆ. ಲೋಡ್ ಮಾಡಿ ಹೋಗ್ಬೇಕು. ಅವ್ರ ಪಾಪ ಅವಾಗಿಂದ ಫೋನ್ ಮಾಡ್ತಾರೆ, ನಂದೇ ಲೇಟ್ ಆಗ್ಬಿಡ್ತು. ನನ್ನ ಅಲ್ಲಿಗೆ ಹೋದ್ರೆ ಲೇಟ್ ಆಗುತ್ತೆ, ಮಿಷಿನ್ ಇಲ್ಲೇ ಬಿಟ್ಟು ತಿರ್ಗಾ ಬೆಳಗ್ಗೆ ಬಂದು ತಿರ್ಗಾ ಇಲ್ಲಿ ಹಾಕೊಂಡು ಇಲ್ಲಿಂದ ಹೋಗ್ಬೇಕು.
ಮತ್ತು ಇಲ್ಲಿ ಬಂದು ಎಲ್ಲ ಲೋಡ್ ಆಯಿತು. ಇನ್ನೊಂದು ಸ್ವಲ್ಪ ಒಂದೊಂದು ಕಾಲು ಭಾಗ ಮೇಲ್ಗಡೆ ಐತೆ. ಇಲ್ಲಿ ಮೇಲ್ಗಡೆ ಎಲ್ಲ ಅದು ಸ್ಕ್ಯಾನರ್ ಮಾಡ್ತಾವ್ರೆ. ಹತ್ತೂವರೆಗೇನೋ ಅಪಾಯಿಂಟ್ಮೆಂಟ್ ಇದೆಯಂತೆ. ಏನು ಬೇಜಾನ್ ಟೈಮ್ ಐತೆ. ಊಟ ಗೀಟ ಎಲ್ಲ ತಂದಿದ್ದೀನಿ. ನಮ್ಮ ಗಜ ನೋಡಿ, ಮೊನ್ನೆ ಒಂದು ಎರಡು ದಿವಸ ಮುಂಚೆ ಸ್ಕ್ರ್ಯಾಚ್ ಮಾಡಿರೋದು ಹೆಂಗೆ ಮಾಡಿದ್ದಾರೆ, ಏಂತ್ರಲ್ಲಿ ಎಳ್ದಾರಂತನೂ ಗೊತ್ತಾಗ್ತಾಯಿಲ್ಲ ಅದು. ನೋಡಿ ಹೊಟ್ಟೆಲ್ಲ ಉರಿತದೆ ನಾನು ನೋಡಿದ್ರೆ, ಒಂದು ಗೆರೆ ಇಲ್ಲ ಗಾಡಿ ಮೇಲೆ, ಹಾಕ್ಕೊಂಡೆಲ್ಲ ಗೀಚ್ಬಿಟ್ಟವ್ರೆ. ಎಲ್ಲಾದರೂ ಸೈಡ್ ಗಿಡ್ಗೆ ಹಾಕ್ತಾ. ಮೊನ್ನೆ ಮಾರ್ಕೆಟಲ್ಲಿ ಚೆನ್ನಾಗೇ ಇತ್ತದು, ಮಾರ್ಕೆಟಲ್ಲಿ ಇದ್ದಾಗ ಚೆನ್ನಾಗೇ ಇತ್ತು. ಅಲ್ಲಿಂದ ಬಸವನಗುಡಿ ಹತ್ರ ಬಂದು ಕಬ್ಬು ಇಳಿಸ್ತಾ ಇದ್ದೀನಿ, ಯಾವಾಗ ಗೀಚಾರ ಅಂತಲೇ ಗೊತ್ತಾಗ್ತಾಯಿಲ್ಲ. ಏನ್ತ್ರಲ್ಲಿ ಗೀಚಾರ, ಕರೆಕ್ಟಾಗಿ ನಾಲ್ಕು ಮಾರ್ಕು ಹಿಂಗೆ ಹಾಕಿ ಹಿಂಗೆ ಎಳ್ದಂಗೆ ಐತೆ. ಹೊಟ್ಟೆ ಎಲ್ಲ ಉರಿತದೆ ಅದು ನೋಡಿದ್ರೆ. ಒಂದು ಸ್ಕ್ರ್ಯಾಚ್ ಬಿದ್ದಿಲ್ಲ ಗೊತ್ತಾ, ಎರಡೂವರೆ ವರ್ಷ ಏನಾಯಿತು, ಎರಡೂವರೆ ಎರಡು ಮುಕ್ಕಾಲು ವರ್ಷ ಆಯಿತು, ಒಂದು ಸ್ಕ್ರ್ಯಾಚ್ ಬಿದ್ದಿಲ್ಲ ಗಾಡಿ ಮೇಲೆ. ಬರೀ ಅಲ್ಲೊಂದು ಕಡೆ ಯಾರೋ ಟಚ್ ಮಾಡಿದರು, ಟಾಟಾ ಏಸಿಲಿ ಮಾರ್ಕೆಟಲ್ಲಿ ಒಂಚೂರು ಒಂಚೂರು ಟಚ್ ಆಗಿತ್ತು, ಅದು ಬಿಟ್ಟರೆ ಇನ್ನೆಲ್ಲೂ ಒಂದು ಗೆರೆ ಇಲ್ಲ. ಇದೇ ನನ್ನ ಗಾಡಿ ಫಸ್ಟ್ ಬೋನಿ.
ಇದು ಎರಡನೇದು. ಫ್ರಂಟು ಈ ಈ ಕಡೆ ನನ್ನ ತೊಟ್ಟಿ ಅದು ಎಷ್ಟು ಡ್ಯಾಮೇಜ್ ಆದರೂ ತಲೆ ಕೆಡ್ಸ್ಕೊಳ್ಳಲ್ಲ. ಇದೆಲ್ಲ ಅಲ್ಲಲ್ಲಿ ಟಚ್ ಆಗಿ ಇದು ಬಂಪರ್ಗೆ ಇದ್ದಿದ್ದು, ಬಂಪರ್ಗೆ ಇಲ್ಲಿಂದ ಇಲ್ಲಿ ಕೊಟ್ಟಿದ್ರು, ಅದು ಹಿಂದ್ಗಡೆ ಟಚ್ ಆಗಿ ಟಚ್ ಆಗಿ ಇದು ಬೆಂಡಾಗಿರೋದು. ತೊಟ್ಟಿ ಹಾಳಾದರೂ ಅದು ನಡೆಯುತ್ತೆ. ಮೈನು ಫ್ರಂಟು ಕ್ಯಾಬಿನ್ ಏನೂ ಆಗಬಾರ್ದು. ಕ್ಯಾಬಿನ್ ಎಲ್ಲ ಎಲ್ಲ ನಮಗೆ. ಬನ್ನಿ, ಇನ್ನು ಹತ್ತುವರೆಗಂತೆ, ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ. ಊಟ ತಂದಿದ್ದೀನಿ, ಊಟ ಮಾಡ್ಕೋಬೇಕು. ಊಟ ಆಮೇಲೆ ಮಾಡ್ತೀನಿ. ಸೀದಾ ಹೊರಡ್ಬೇಕಾದ್ರೆ ಸಿಗ್ತೀನಿ, ಬನ್ನಿ.
ಅಲ್ಲೇ ಅಲ್ಲೇ ಒಂದು ಸ್ವಲ್ಪ ಆಲ್ಟ್ ಹಾಕ್ಬಿಟ್ಟು ಒಂದು ನೈಟು ಮಾರನೇ ದಿನ ಪೂಜೆ ಎಲ್ಲ ಮಾಡಿಸ್ಕೊಂಡು ಆಮೇಲೆ ಮೇಲೆ ಹತ್ತಿದ್ದು. ಸಾಯಂಕಾಲ ಏಳು ಗಂಟೆಗೆ ಬಂದ್ಬಿಟ್ಟೆ ಸರ್ ಬಾಗ್ಲ. ಬಂದು ಮತ್ತೆ ಡಿ ಮಾರ್ಟ್ ಹೋದೆ.
ಇಲ್ಲೇ ಬಾಗ್ಲೂರ್ ಮೈನ್ ರೋಡಿಗೆ ಬಂದ್ವಿ. ಅವ್ರು ಊಟ ತಗೊಬರಕ್ ಹೋಗಾರ, ನಮ್ಮವರಲ್ಲಿ ಹೋಗೋರೆ. ಒಂದು ಟೈರ್ ಏನಾದ್ರು ಹೀಟ್ ಗೀಟ್ ಆಗಿದ್ಯಾ ಅಂತ ನೋಡೋಣ ಅಂತ ಇಳಿದೆ. ಅಂತ ಟೈಟ್ ಹೀಟ್ ಆಗಿಲ್ಲ. ಈ ಟೈರ್ಗಳು ವೀಕ್ ಇದೆ, ಅದಕ್ಕೆ ಒಂಚೂರು ಡೌಟ್ ನನಗೆ. ಏನು ಅಷ್ಟೊಂದು ಹೀಟ್ ಆಗಿಲ್ಲ. ಲೋಡು ಏನೋ ಒಂದು ಎರಡು ಟನ್ ಇರ್ಬೋದೇನಪ್ಪ ಅಷ್ಟೇ, ಕಮ್ಮಿನೇ ಇರೋದು. ಬಾಗ್ಲೂರ್ ಹತ್ರ ಒಂದು amazon ಇದೆ, ಬಾಗ್ಲೂರಿಂದ ದೇವನಹಳ್ಳಿ ಹತ್ತತ್ರ ಅಲ್ಲಿಗೆ ಇದು. ಎಂಟು ಹೆಂಗ್ ಕಾಣ್ತೈತೆ ಅದು. ಇನ್ನೇನ್ ಇಲ್ಲಿಂದ ಒಂದು ಹದಿನೈದು ಕಿಲೋಮೀಟರ್ ಇರ್ಬೋದೇನಪ್ಪ. ಲೊಕೇಶನ್ ಹಾಕಿಲ್ಲ, ಹೋಗಿದ್ದೀನಿ ನಾನು ಸುಮಾರು ಸಲ. ಸುಮಾರು ಸಲ ಅಂದ್ರೆ ಮುಂಚೆ ಆ ಕಡೆನೇ ಹೋಗ್ತಾ ಇದ್ದಿದ್ದು ಜಾಸ್ತಿ. ಮುಂಚೆ ಆ ಕಡೆ ಹೋಗ್ತಾ ಇದ್ದೆ, ಈಗ ಈಗ ಬಿಟ್ಟಿದ್ದು. ಈಗ ಅಂದ್ರೆ ಅವ್ರದ್ದು ಎಂಟ್ರ ಗಾಡಿನೇ ಹೋಗ್ತಾ ಇತ್ತು, ಅವರು ಎಲ್ಲ ಊರ್ಗ್ ಹೋಗಿದ್ದಾರೆ ಅಂತ ನಮ್ಗೆ ಹೇಳಿದ್ದಾರೆ. ಬನ್ನಿ, ಇನ್ನ ಇಲ್ಲಿಂದ ಹೋದ್ಮೇಲೆ ಸಿಗ್ತೀನಿ ಒಂದೇ ಸಲ. ಈಗ ಹನ್ನೊಂದು ಗಂಟೆ ಹನ್ನೊಂದು ಗಂಟೆ ಆಗಿದೆ. ಇನ್ನೊಂದು ಅರ್ಧ ಗಂಟೆ ಅರ್ಧ ಗಂಟೆ ಬೇಕು. ಇಲ್ಲಿಂದ ರೋಡ್ ಬೇರೆ ಚೆನ್ನಾಗಿಲ್ಲ, ಅಷ್ಟೊಂದೇನಿಲ್ಲ, ಅಷ್ಟಕ್ಕಷ್ಟೇ ರೋಡು. ಅದಕ್ಕೆ ಸ್ವಲ್ಪ ಆರಾಮಾಗಿ ಹೋಗೋಣ ಅಂತ.
ಫೈನಲಿ ಒಳಗಡೆ ಬಂದ್ವಿ. ಎಷ್ಟು ಗಂಟೆಗೆ ಬಂದಿದ್ದೀವಿ ನೋಡಿ, ಹತ್ತುವರೆಗೆ ಅಪಾಯಿಂಟ್ಮೆಂಟ್ ಇರೋದು, ಹನ್ನೊಂದು ಮುಕ್ಕಾಲಿಗೆ ಬಂದಿದ್ದೀವಿ. ಇಲ್ಲೇ ಒಳಗಡೆ ನೋಡಿ ಎಲ್ಲ ಖಾಲಿ ಖಾಲಿ, ಸುಮಾರು ಗಾಡಿಗಳು ಇದೆಲ್ಲ ಲೋಡ್ಗೆ ಹೋಗ್ತಾ ಇರೋದು, ಖಾಲಿ ಗಾಡಿಗಳಿವೆಲ್ಲ. ಮುಂಚೆ ಇಲ್ಲಿ ಇಲ್ಲಿ ಬಿಟ್ಟು ಇಲ್ಲಿಂದ ಸುತ್ತಾಡಿಸ್ಕೊಂಡು ಈ ಹಿಂದ್ಗಡೆ ಅಲ್ಲಿಂದ ಬರೋದು ಹಿಂಗೆ. ಈಗೇನೋ ಇಲ್ಲಿಂದನೇ ಬಿಟ್ಟವನಪ್ಪ. ಗಜ ಇಲ್ಲೇ ಐತೆ, ಹಿಂದ್ಗಡೆ ಏನು ಬಿದ್ದಿಲ್ಲ, ಏನು ಬಿದ್ದಿಲ್ಲ, ಏನು ಇದಾಗಿಲ್ಲ. ಇಲ್ಲೆಲ್ಲ ಖಾಲಿ ಮಾಡಿಸ್ತಾರೆ. ಎದುರುಗಡೆ ಇಲ್ಲಿ ಲೈಟಿಂಗ್ಗಳು ಕಾಣಿಸ್ತಾ ಇದೆ ನಿಮಗೆ, ಈ ಲೈಟಿಂಗ್ ಕಾಣಿಸ್ತಾ ಅದೇ ಏರ್ಪೋರ್ಟು, ದೇವನಹಳ್ಳಿ ಏರ್ಪೋರ್ಟು. ಆಮೇಲೆ ತೋರಿಸ್ತೀನಿ ರೀ, ಗಾಡಿ ಅಲ್ಲೆಲ್ಲ ಹಾಕ್ದಾಗ ಹಂಗೆ ಹೋಗ್ಬಿಟ್ಟು ತೋರಿಸ್ತೀನಿ. ಪ್ಲೇನ್ ಎಗರೋದೆಲ್ಲ ಕಾಣಿಸ್ತಿರ್ತವೆ.
ಸುಮಾರು ದಿನ ಆಗೈತಪ್ಪ ಅಮೆಝಾನಿಗೆ ಬಂದು. ಒಂದ್ಸಲಿ ಬಂದ್ಬಿಟ್ಟು ಚಳಿಗೆ ಬಡ್ಕೊಬಿಟ್ಟಿದ್ದೆ ಬಾಯ್. ಇದಿಷ್ಟೆಲ್ಲ ಅದನ್ನೇ, ಇದು ಇದು ಅಮೆಝಾನ್ದೇ, ಅದು ಅಮೆಝಾನ್ದೇ, ಇದರಿಂದ ಆ ಕಡೆಗೆ ಒಂದೈತೆ, ಸುಮಾರು ಇದಾವಪ್ಪ. ದೊಡ್ಡ, ಸಿಕ್ಕಾಪಟ್ಟೆ ದೊಡ್ಡದಿದು. ಅಲ್ಲಿ ಹತ್ತಿ ಬೆಲೆ ಹತ್ರ ಹೋಗ್ತೀವಲ್ಲ, ಅದಕ್ಕಿಂತ ಇದು ದೊಡ್ಡದು. ಆರಾಮಾಗಿ ಮಲಗ್ಬಿಟ್ಟಿದ್ದೆ. ಎಷ್ಟು ಗಂಟೆ ಕರೆದವ್ರು ಗೊತ್ತಾ? ಡಾರ್ಕಿಗೆ ಇವಾಗ ಹಾಕಿದ್ದೀನಿ ಎರಡೂವರೆ. ಈಗ ತಲೆ ಬೇರೆ ನೋವುತೈತೆ, ಯಾಕಂತ ಗೊತ್ತಿಲ್ಲ. ಇದ್ದೇ ಇಲ್ಲ ನನಗೆ. ಈಗ ಡಾರ್ಕ್ ಹಾಕಿದ್ದೀನಿ, ಯಾವಾಗ ಖಾಲಿ ಮಾಡ್ತಾರೋ ಗೊತ್ತಿಲ್ಲ ಇವರು. ಎಷ್ಟೊತ್ತು ಮಾಡ್ತಾರೆ ಏನು. ಹೊರ್ಗಡೆಗೆ ಹೋಗೋಣ ಅಂದರೆ ಯೂನಿಫಾರಮ್ ಇಲ್ಲ ಅಂದರೆ ಹೊರ್ಗಡೆಗೂ ಬಿಡಲ್ಲ ಇವರು. ಅಲ್ಲಿ ಹೋಗ್ಬಿಟ್ಟು ನಡ್ಕೊಂಡು ಹೋಗೋಕ್ಕೂ ಬಿಡಲ್ಲ ಇವರು. ಬೈದು ಬೈದು ಕಳಿಸ್ತಾ. ಇಲ್ಲಾಂದರೆ ಏರ್ಪೋರ್ಟ್ ಆದ್ರೂ ನೋಡ್ಬೋದಿತ್ತು ಅಲ್ಲಿಂದ ಹೋಗಿ. ನೋಡಿ ಅವ್ನು ಹಾಕೊಂಡು ನಾನು ಯೂನಿಫಾರಮ್ಮು, ಆ ಥರ ಯೂನಿಫಾರಮ್ಮು ಹಾಕೊಂಡು ಹೋಗ್ಬೇಕು. ಎಷ್ಟೊತ್ತು ಖಾಲಿ ಮಾಡ್ತಾರೆ ನೋಡೋಣ ರೀ. ಇಲ್ಲಾಂತೂ ನಿದ್ದೆ ಮಾಡಿ ಮಾಡಿ ಸಾಕಾಗೋಯ್ತು. ನಿದ್ದೆ ಬರಲ್ಲ, ನಿದ್ದೆ ಮಾಡೋಕ್ಕಿದು ನೋಡಿ ಈಗ ಮುಗ್ದಿದೆ. ಇಷ್ಟೊತ್ತಿಗೆ ಮುಗೀತು. ಈಗ ಹೊರಟಿದ್ದೀವಿ ಇಲ್ಲಿಂದ. ಇನ್ನು ಇಲ್ಲಿಂದ ಒನ್ ಅವರ್ ಒಂದೂವರೆ ಗಂಟೆ ಜರ್ನಿ. ನೋಡಿ ಎಷ್ಟು ದೊಡ್ಡದಿದೆ ಅಮೆಝಾನು. ಇಲ್ಲೊಂದು ಗ್ರೀನ್ ಕಲರ್ ಗಾಡಿ ಇರುತ್ತೆ, ಯಾವಾಗಲೂ ಇರುತ್ತಪ್ಪ. ನಾನು ನಾಲ್ಕು ಮೂರು ಸಲ ಬಂದಿದ್ದೀನಿ ಇಲ್ಲಿಗೆ. ಯಾವ ಟೈಮ್ ನೋಡಿ, ಇಲ್ಲಿ ಲೆಫ್ಟ್ ಸೈಡಲ್ಲಿ ಇದೆಯಲ್ಲ ಕೇರಳ ಗಾಡಿ ಇದು, ಮಸ್ತಾಗಿ ಇದು ಮಾಡ್ಕೊಂಡು ಮಾಡಿ ಹಾಕಿದ್ದಾನೆ ಸ್ಟಿಕ್ಕರಿಂಗ್. ಯಾವಾಗ ನಾನು ಬಂದಾಗ ಯಾವಾಗಲೂ ಇರುತ್ತೆ ಗಾಡಿ ಅದು. ನೋಡಿ ಮುಂಚೆ ಈ ರೂಟಲ್ಲಿ ಬಿಡ್ತಾ ಇದ್ದ, ಇಲ್ಲಿ ಲೆಫ್ಟ್ ತಗೊಂಡು ತಿರ್ಗಾ ಅಲ್ಲೊಂದು ಲೆಫ್ಟ್ ತಗೊಂಡು ಹೋದರೆ ಮಾಮೂಲಿ ನಾವು ಎಲ್ಲಿ ಖಾಲಿ ಮಾಡಿದ್ವೋ ಅಲ್ಲಿಗೆ ಹೋಗುತ್ತೆ. ಹಂಪ್ಸ್ಗಳು ಸಿಕ್ಕಾಪಟ್ಟೆ ಹಂಪ್ಸ್ ಇಲ್ಲಿ.
ಹಾಂ, ಕ್ಯಾಮ್ರಾನಾ?
ನೋಡಿ ಇಲ್ಲಿ ಲೆಫ್ಟ್ ತಗೊಂಡ್ರೆ ತಿರ್ಗಾ ಅದೇ ಖಾಲಿ ಮಾಡೋ ಡಾರ್ಕು ಲೋಡು ಇದಕ್ಕೆ ಹೋಗುತ್ತೆ.
ಮುಂಚೆ ಹಿಂಗ್ ಬರ್ತಾ ಇದ್ದೆ ತಾನೆ ಅವನು.
ಹ್ಞೂ, ಹಾಂ, ಮುಂಚೆ ಹಿಂಗೆ ಇದ್ದಿದ್ದು.
ಇಲ್ಲಿಂದ ಸ್ಟ್ರೈಟ್ ಎಕ್ಸಿಟು.
ಅದು ತಿರುಗಿ
ಬನ್ನಿ ನಾವು ಹೊರಗಡೆ ಹೋಗಿ ಒಂದೇ ಸಲ ಸಿಗೋಣ.
ಮತ್ತು ಇಲ್ಲ ಮುಗಿಸ್ಕೊಂಡು ಬಂದೆ. ಎಷ್ಟೊತ್ತಿಗೆ ಬಂದಿದ್ದೀನಿ ಗೊತ್ತಾ? ಐದು ಮುಕ್ಕಾಲು. ಈಗ ಇಲ್ಲಿಂದ ಇಲ್ಲಿ ಮುಗಿಸ್ಕೊಂಡು ಒಂದು ಎರಡು ಅವರ್ ಹೋಗಿ ನಿದ್ದೆ ಮಾಡಿ ತಿರ್ಗಾ ಮಾರ್ಕೆಟ್ಗೆ ಹೋಗ್ಬೇಕು. ಮಾರ್ಕೆಟ್ಗೆ ಹೋಗಿ ಕಬ್ಬು ಹಾಕ್ಕೊಂಡು ಅಲ್ಲಿಂದ ಮಿಷಿನ್ ಅಲ್ಲೇ ಇಳಿಸಿದ್ದೀನಲ್ಲ, ಅದನ್ನ ತಗೊಬಂದು ಇಲ್ಲಿಗೆ ಇಳಿಸ್ಬೇಕು. ಮತ್ತು ಹನ್ನೊಂದು ಗಂಟೆಗೆ ತುಮಕೂರಿಗೆ ಬೇರೆ ಹೋಗ್ಬೇಕು. ತುಮಕೂರಿಗೊಂದು ಅದೇ ಈವೆಂಟಿಂದು ಒಂದು ಬಾಡಿಗೆ ಐತೆ, ಅಲ್ಲಿಗೆ ಹೋಗ್ಬೇಕು. ನಿದ್ದೆನೇ ಇಲ್ಲ. ಅದೇನೋ ಗಾಡೀಲಿ ಎಷ್ಟು ನಿದ್ದೆ ಮಾಡಿದ್ರೂ ಮನೇಲಿ ನಿದ್ದೆ ಮಾಡೋ ಫೀಲೇ ಬರೋಲ್ಲ, ಏನಂತ ಗೊತ್ತಿಲ್ಲ ಅಪ್ಪ ಅದು. ಮತ್ತು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸುಮಾರು ಜನ ಹಂಗೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋ ಮತ್ತು ಹಿಂದ್ಗಡೆ ವಿಡಿಯೋನ ರಿಲೇ ರಿಲೇಟೇ ಆಗಿರುತ್ತೆ. ಆ ವಿಡಿಯೋ ನೋಡಿದವ್ರಿಗೆ ಮಾತ್ರ ಇದು ಅರ್ಥ ಆಗುತ್ತೆ. ಆಮೇಲೆ ಅರ್ಧಂಬರ್ಧ ಅನ್ಕೊಬಿಟ್ಟಿರ, ಹಂಗಲ್ಲ. ಅಲ್ಲ, ಹಳೆ ವಿಡಿಯೋಗೂ ತುಂಬ ಲೆಂತ್ ಆಗುತ್ತೆ ಅಂದ್ಬಿಟ್ಟು ಎರಡು ಪಾರ್ಟ್ ಮಾಡಿರೋದು. ಒಂಥರ K G F one, K G F two ಥರ.